ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಅದು ಎಲ್ಲೋತಾ ದುಡ್ಡು ಮಂಜು ಹಾಗಾದ್ರೆ ಏನ್ ಯಾರು ಏನು ರೆಸ್ಪಾನ್ಸಿಬಿಲಿಟಿ ಇಲ್ಲ. ನೋಡ್ಬೇಕು ನೀವೆಲ್ಲ, ಯಾರಿಗೆ ದುಡ್ಡು ಬರ್ತಾ ಐತೆ ಅವ್ರದ್ದು ಓಕೆ, ಯಾರು ಬರ್ತಾ ಇಲ್ಲ ಅವರು ನಿಮ್ಮ ಲೋಕಲ್ ಲೀಡರ್ ಕರ್ಕೊಂಡು ನಿಮ್ಮ ಪಂಚಾಯತಿ ಅಧಿಕಾರಿಗಳು ಪಿ ಡಿ ಒ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಯಾರಿಗೆ ಬರ್ತಾ ಇಲ್ಲ ತರಿಸುವಂತ ಕೆಲಸ ಮಾಡ್ಬೇಕು. ಮನೆ ಕುತ್ಕೊಂಡಿದ್ರೆ ದುಡ್ಡು ಬರಲ್ಲ, ಅವ್ರು ಡಾಕ್ಯುಮೆಂಟ್ ಕೊಡ್ಬೇಕು ಅದು ಕರೆಕ್ಟ್ ಆಗಿ ಡಾಕ್ಯುಮೆಂಟ್. ಹಾ ತಗತ್ತಾವ್ರ ದುಡ್ಡು? ನಮ್ ಲೀಡರ್ ಹೇಳ್ಮೇಲೆ ಮುಗೀತು, ಅವ್ನು ಹೇಳ್ದ ತಗತ್ತಾವ್ರೆ ಹೇಳ್ತಾ ಇಲ್ಲ ಅಂತ ಹೇಳಿ. ಇಲ್ಲಿ ಬಿಡಿ ಪರವಾಗಿಲ್ಲ, ಹೆಂಗೋ ನಮ್ಮ ಹೆಣ್ಮಕ್ಳು ಕೊಡ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗ್ತದೆ. ಹೇಳಿ ಬಿಡ್ಲಿ, ನಮ್ಮ ಹೆಣ್ಮಕ್ಳು ತಗೊಳ್ತಾವ್ರೆ, ಅದು ಖುಷಿ ನಮ್ಗೆ. ಎರಡ್ ಮೂರ್ ತಿಂಗಳಿಂದ ವಿಚಾರ ಹೇಳ್ತಾ ಇಲ್ಲ, ಬರ್ತೈತೆ ಒಂದೇ ಸರಿ ಬಂದಿತ್ತು ನಿಂತೋಗಿತ್ತು ತಿರ್ಗಾ ಬರ್ತಾ ಐತೆ. ಆ ಒಂದು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾವ್ರೆ ದುಡ್ಡು. ಅದು ಒಂದೇ ಸರ್ತಿ ಒಂದೇ ಸರ್ತಿ ಬರ್ತಾ ದುಡ್ಡು ಅಲ್ಲ. ಕಳೆದ ಸರ್ತಿ ಚುನಾವಣೆಗೆ ಮುಂಚೆ ಐದು ತಿಂಗಳು ಒಂದೇ ಸರಿ ಹಾಕಿದ್ರು, ನಾಲ್ಕು ಸಾವಿರ, ಹಾ ಎರಡೆರಡು ನಾಲ್ಕು ಸಾವಿರ ಬಂತು. ಈ ತರ ಎರಡೆರಡು ಸಾವಿರ ರೂಪಾಯಿ. ಮತ್ತೆ ಇಡೀ ರಾಜ್ಯದ ಹೆಣ್ಮಕ್ಳು ಯಾರಿದ್ದೀರಿ ಅವರೆಲ್ಲರೂ ಎಲ್ಲ ಬಸ್ಸುಗಳಲ್ಲೂ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ. ಇದು ಕಾಂಗ್ರೆಸ್ ಸರ್ಕಾರದ ಯೋಜನೆ. ಮತ್ತೆ ಐದು ಕೆಜಿ ಅಕ್ಕಿ ಫ್ರೀ, ಐದು ಕೆಜಿ ಹಣ ಯಾರ್ಯಾರು ಕಾರ್ಡ್ ಹೋಲ್ಡರ್ಸ್ ಇದಾರೆ ಅವ್ರಿಗೆಲ್ಲ ಕೊಡುವಂತ ಕೆಲಸ ಮಾಡ್ತಾ ಇದ್ವಿ. ಇದಕ್ಕೆಲ್ಲಾನು ಕಾಂಗ್ರೆಸ್ ಸರ್ಕಾರ ಖರ್ಚು ಮಾಡ್ತಾ ಇರೋದು ಐವತ್ತಾರು ಸಾವಿರ ಕೋಟಿ. ಇಷ್ಟು ದುಡ್ಡು ಖರ್ಚು ಮಾಡಿ ಡೆವಲಪ್ಮೆಂಟ್ಗೆ ದುಡ್ಡೇ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು ಈ ಜೆ ಡಿ ಎಸ್ ಅವರು ಬಿಜೆಪಿ ಅವರು ಜನಗಳಿಗೆ ತಲೆಗೆ ಹುಳ ಬಿಟ್ಟಿದ್ರು. ಎಲ್ಲ ಸುಳ್ಳು ಅಂತ ಹೇಳಕ್ಕೆ ಇಲ್ಲಿ ಹೊರಟಿರೋದು. ಬರೀ ಕೋಲಾರ ಕ್ಷೇತ್ರಕ್ಕೆ ಈ ವರ್ಷ ಬಂದಿರುವಂತ ದುಡ್ಡು ಮುನ್ನೂರ ಎಪ್ಪತ್ತಾರು ಕೋಟಿ, ಮುನ್ನೂರ ಎಪ್ಪತ್ತಾರು ಕೋಟಿ ಬಂದೈತೆ ಕೋಲಾರಕ್ಕೆ, ಕೋಲಾರ ತಾಲೂಕಿಗೆ. ಬರೀ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಗಲ್ಲ, ಕೋಲಾರ ಕ್ಷೇತ್ರಕ್ಕೆ. ನಿಮ್ ಎಂ ಎಲ್ ಎ ಮಂಜು ಅವರಲ್ಲ, ಆ ಕ್ಷೇತ್ರಕ್ಕೆ ಮುನ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಕೊಟ್ಟಿರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಲೈಟ್ ಡೀಟೇಲ್ಸ್ ಸ್ಪೆಷಲ್ ಗ್ರಾಂಟ್ ಸರ್ಕಾರದ ಮೇಲೆ ಗೂಬೆ ಕೊಡಿಸ್ಲಿಕ್ಕೆ ಏನು ಹೊರಟಿದ್ದಾರೆ ಅವ್ರಿಗೆಲ್ಲ ಉತ್ತರ ಇದನ್ನೇ ನಿಮ್ಮ ಕಣ್ಮುಂದೆ ಇದೆ. ಹದಿನೈದು ಬಜೆಟ್ಗಳನ್ನ ಈ ರಾಜ್ಯದ ಬಡ ಜನತೆಗೆ ಕೊಟ್ಟಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಡೀ ರಾಜ್ಯ ಇವತ್ತು ಸುಭಿಕ್ಷವಾಗಿದೆ. ಒಂದು ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು. ನಾವು ಮ್ಯಾನಿಫೆಸ್ಟೋ ಅಲ್ಲಿ ಏನು ಹೇಳಿದ್ವಿ, ಐದು ಯೋಜನೆಗಳು, ಮಹತ್ವಾಕಾಂಕ್ಷಿ ಯೋಜನೆಗಳು, ಐದು ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಈ ರಾಜ್ಯದ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಖರ್ಚು ಮಾಡ್ತಾ ಇದ್ದಾರೆ. ಚುನಾವಣೆಗೆ ಮುಂಚೆ ಪಾಪ ಬಿಜೆಪಿಯವರು ನಿಮ್ಮಲ್ಲೆಲ್ಲ ಒಂದು ಡೌಟ್ ಹುಟ್ಟಾಕಿದ್ರು, ಓಟ್ ತಗೊಂಡು ಹೊರಟೋಗ್ತಾರೆ, ಮತ್ತೆ ಯಾವುದೇ ಆಶ್ವಾಸನೆಯನ್ನ ಈಡೇರಿಸಲ್ಲ ಅಂತ. ಅವರ ಒಂದು ಸುಳ್ಳಿನ ಸರಪಳಿ ಏನಿತ್ತು ಅದನ್ನು ಕಟ್ ಮಾಡೋದೇ ನಮ್ಮ ಉದ್ದೇಶ ಆಗಿತ್ತು, ಮುಖ್ಯಮಂತ್ರಿಗಳ ಉದ್ದೇಶ ಆಗಿತ್ತು. ಇವತ್ತು ಇಡೀ ರಾಜ್ಯದ ತೊಂಬತ್ನಾಲ್ಕು ಪ್ರತಿಶತ ಜನ ಶ್ರೀಮಂತರಾಗ್ಲಿ, ಬಡವರಾಗ್ಲಿ, ಮಧ್ಯಮ ವರ್ಗದವರಾಗ್ಲಿ ಇನ್ನೂರು ಯೂನಿಟ್ ವರೆಗೆ ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ. ಇನ್ನೂರು ಯೂನಿಟ್ ವರೆಗೆ. ಇವಾಗ ಎಷ್ಟು ಜನ ಇಲ್ಲಿ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಎಷ್ಟು ಜನ ಕಟ್ತಾ ಇಲ್ಲ ಕರೆಂಟ್ ಬಿಲ್ಲು? ಯಾರು ಕೈಯೇ ಎತ್ತಾ ಇಲ್ಲ, ಎಲ್ಲ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ?
ಕಟ್ಟದೆ ಇರೋರ್ ಕೈ ಎತ್ಬೋದಲ್ಲ.
ಅಲ್ಲ, ಎತ್ತಕ್ಕೆ ಮೋಸ್ಟ್ಲಿ ನಾಚಿಕೆ ಆಗ್ತಿದೆ ಅನಿಸ್ತಿದೆ ಅವ್ರಿಗೆ. ಅದನ್ನೇ ಎತ್ತಾ ಇಲ್ಲ ಮತ್ತೆ ಯಾರು ಕೈ.